ಯೋಗ್ಯರಾದ ಬಸವಾದಿ ಪ್ರಮತರನ್ನ ಸ್ಮರಣೆ ಮಾಡ್ತಾ ತಪಸ್ವಿ ಅಪ್ಪ ಮುರುಗೇಂದ್ರ ಶಿವಯೋಗವರನ್ನ ಸ್ಮರಣೆ ಮಾಡ್ತಾ ಸಿದ್ಧಲಿಂಗಪ್ಪಳವರನ್ನ ಮರಣ ಸ್ವತ ಸ್ಮರಣೆ ಮಾಡ್ತಾ ಮಹಾಶಿವರಾತ್ರಿಯ ಪ್ರಯುಕ್ತವಾಗಿ ಶರಣ ಸಂಸ್ಕೃತಿ ಉತ್ಸವವನ್ನು ಪ್ರತಿ ವರ್ಷ ವಿಜೃಂಭಣೆಯಿಂದ ಆಚರಿಸ್ತಾ ಬರ್ತಾ ಇದ್ವಿ ಈ ವರ್ಷವೂ ಕೂಡ ದಿನಾಂಕ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳರವರೆಗೆ ವಿವಿಧ ಕಾರ್ಯಕ್ರಮವನ್ನು ಶ್ರೀಮಠದಿಂದ ಆಯೋಜಿಸಿದ್ದೇನೆ ಇಪ್ಪತ್ತ್ನಾಲ್ಕನೇ ತಾರೀಕು ದಾನಮ್ಮ ದೇವಿಯ ಜೀವನ ಚರಿತ್ರೆಯ ಪ್ರವಚನ ಮುಕ್ತಾಯ ಸಮಾರಂಭ ಇಪ್ಪತ್ತೈದು ಶರಣ ಸಂಸ್ಕೃತಿ ಉತ್ಸವದ ಉದ್ಘಾಟನಾ ಸಮಾರಂಭ ಇಪ್ಪತ್ತಾರು ಬಸವಧರ್ಮ ಸಮಾವೇಶವನ್ನು ಮಾಡಿ ಇಪ್ಪತ್ತೇಳು ಸಿದ್ಧಪ್ಪ ಸ್ಮರಣೋತ್ಸವ ಹಾಗೂ ಯುವಜನ ಮೇಳ ಅಂತ ಈ ವರ್ಷದ ವಿಶೇಷ ಅಂದರೆ ನಮ್ಮ ಶರಣ ಸಂಸ್ಕೃತಿ ಉತ್ಸವದ ಉದ್ಘಾಟನೆಯನ್ನು ಕರ್ನಾಟಕದಲ್ಲಿ ಆರಕ್ಷಕ ಇಲಾಖೆಯಲ್ಲಿ ಒಂದು ದೊಡ್ಡ ಹೆಸರನ್ನು ಮಾಡಿರುವಂಥ ಇವತ್ತು ಕರ್ನಾಟಕ ಲಿಂಗಾಯತ ವೀರಶೈವ ಮಹಾಸಭಾದ ರಾಜ್ಯಾಧ್ಯಕ್ಷ ಶಂಕರ್ ಬಿದ್ರಿ ಅವರು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ ಜೊತೆಗೆ ಗೋವಿ ಪೀಠದ ಪರಮಪೂಜ ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿಗಳು ಬರ್ತಿದ್ದಾರೆ ಜೊತೆಗೆ ನಮ್ಮ ಬಿಜಾಪುರ ಜಿಲ್ಲೆಯ ಚರ್ಚಣ ತಾಲೂಕಿನ ಶಿರ್ಷಾಡ ಅನ್ನುವಂಥ ಒಂದು ಶಿರ್ಷಾಡ ಹಿರೇಮಠದ ಪರಮ ಪೂಜ್ಯ ಅಭಿನವ ಮುರುಗೇಂದ್ರ ಮಹಾಸ್ವಾಮಿಗಳು ಬರ್ತಿದ್ದಾರೆ ಹೀಗೆ ಮೂರು ದಿನಗಳ ಕಾಲ ಈ ನಾಡಿನ ಶ್ರೇಷ್ಠ ಧಾರ್ಮಿಕ ನಾಯಕರು ಈ ನಾಡಿನ ಮುತ್ಸದ್ದಿ ರಾಜಕಾರಣಿಗಳು ಸಾಹಿತಿಗಳು ಅಧಿಕಾರಿ ವರ್ಗದವರು ಹೀಗೆ ಹತ್ತಾರು ಕಲಾವಿದರು ನಮ್ಮ ಶ್ರೀಮಠದ ಕಾರ್ಯಕ್ರಮಕ್ಕೆ ಭಾಗವ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಅರ್ಥಪೂರ್ಣತೆಯನ್ನು ಒಂದು ವೈಶಿಷ್ಟ್ಯತೆಯನ್ನು ಕೊಡ್ತಾರೆ ಮಹಾಶಿವರಾತ್ರಿಯ ಪ್ರಯುಕ್ತವಾಗಿ ಕಾರ್ಯಕ್ರಮ ವಿದಾಯಕವಾಗಿರುವಂಥ ಕಾರ್ಯಕ್ರಮವನ್ನು ಇಟ್ಟುಕೊಂಡು ಜನಗಳಿಗೆ ಪ್ರಸ್ತುತ ದಿನಮಾನಗಳಲ್ಲಿ ಇವತ್ತು ನಿರುದ್ಯೋಗ ಯುವಕರುಗಳಿಗೆ ಹೊಸ ದಿಕ್ಕನ್ನು ಕೊಡುವಂಥ ನಿಟ್ಟಿನಲ್ಲಿ ಜೊತೆ ಇವತ್ತು ಬೇಕಾಗುವಂಥ ಜನಗಳಿಗೆ ಮಾನಸಿಕ ಆರೋಗ್ಯ ಮತ್ತು ದೈಹಿಕವಾಗಿರುವಂಥ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥ ಹಿನ್ನೆಲೆಯಲ್ಲಿ ಒಂದು ತಾತ್ವಿಕವಾಗಿರುವಂಥ ಚಿಂತನೆಗಳನ್ನು ವಿಶೇಷವಾಗಿ ಹತ್ತು ಹಲವಾರು ವಿಚಾರಗಳ ಮೇಲೆ ಬೆಳಕನ್ನು ಚೆಲ್ಲುವಂಥ ಸಾಹಿತಿಗಳು ಬರ್ತಾರೆ ಈ ಎಲ್ಲ ವೈವಿಧ್ಯಮಯ ಕಾರ್ಯಕ್ರಮಕ್ಕೆ ನಮ್ಮ ಗಚ್ಚಿನ ಮಠದ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡಿಸ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನನ್ನ ಪ್ರೀತಿಯಿಂದ ಭಕ್ತರಿಗೆ ಇದ್ದೀನಿ ಈ ಕಾರ್ಯಕ್ರಮದಲ್ಲಿ ನನ್ನೊಂದಿಗೆ ನಮ್ಮ ಮುರುಘಾ ಪರಂಪರೆಯ ಶಾಖಾ ಮಠವಾಗಿರುವಂಥ ಬ್ಯಾಡ್ಗಿ ಮುಪ್ಪಿನ ಸ್ವಾಮಿ ಮಠದ ಪೂಜ್ಯ ಮಲ್ಲಿಕಾರ್ಜುನ ಶ್ರೀಗಳು ಬಂದಿದ್ದಾರೆ ಜೊತೆಗೆ ನೂತನವಾಗಿ ಉತ್ತರಾಧಿಕಾರಿಗಳಾಗಿ ಆಯ್ಕೆಯಾಗಿರುವಂಥ ಜಮಖಂಡಿಯ ಓಲೆ ಮಠದ ಪೂಜ್ಯ ನಮ್ಮ ಆನಂದ ದೇವರು ಕೂಡ ಬಂದಿದ್ದಾರೆ ಈ ಸಂದರ್ಭದಲ್ಲಿ ಎಲ್ಲ ಕಾರ್ಯಗಳನ್ನು ಬದಿ ಬತ್ತಿ ತಾವು ಈ ಪತ್ರಿಕಾಗೋಷ್ಠಿಗೆ ಬಂದಿರುವಂಥ ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಶುಭಾಶಯಗಳು ಕೊರ್ತಾ ಸ್ವಾಗತವನ್ನು ಕೊರ್ತಾ ನಿಮ್ಮೆಲ್ಲರಿಗೂ ಶುಭವಾಗಲಿ ಶರಣಾರ್ಥಿ